Hello guys, good morning, welcome back to another vlog. ಇವತ್ತು ಗುರುವಾರ 9ನೇ ತಾರೀಕು. ಸೊ ನಾನು ಹೊರಟಿರೋದು ಉಜಿರೆಗೆ ಗೈಸ್. ಲಾಯ್ಲಕ್ಕೆ ಹೋಗ್ಲಿಕ್ಕಿತ್ತು, ಬ್ಲೌಸ್ ಸಿಗುತ್ತೆ ಅಂತ ಹೇಳಿದರು 11 ಗಂಟೆಗೆ. ಬಟ್ ಅವ್ರು ಇವಾಗ 3 o'clock ಅಂತ ಹೇಳ್ತಿದ್ದಾರೆ. ಆ್ಯಂಡ್ ನಾನು ಉಜಿರೆಗೊಮ್ಮೆ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗಿ ಬರುವ ಅಂತೇಳಿ. ಕೆಮ್ಮು ಸ್ವಲ್ಪ ಕಮ್ಮಿ ಇತ್ತು, ಇನ್ನೊಂದು ಸ್ವಲ್ಪ ನಿನ್ನೆ ಮೊನ್ನೆಯಿಂದ ವಾಪಸ್ ಸ್ಟಾರ್ಟ್ ಆಗಿದೆ, ಹಾಗಾಗಿ ಹೋಗಿ ಬರುವ ಅಂತೇಳಿ. ಆಫ್ಟರ್ನೂನ್ ಹೋಗುವ ಅಂತ ಹೇಳಿದರೆ ಡಾಕ್ಟ್ರ್ ಇರೋದು ಡೌಟು, ಹಾಗಾಗಿ ಬೆಳಿಗ್ಗೆ ಇವಾಗ ಹೋಗಿ ಬರೋದು, ಮತ್ತು ಆಫ್ಟರ್ನೂನ್ ಬ್ಲೌಸಿಗೆ ಮತ್ತೆ ಹೋಗಬೇಕು. ಸೊ ಹಾಗಾಗಿ ಹೊರಟಿದ್ದೇನೆ ಗೈಸ್, Vlog ಮಾಡುವ ಅಂತೇಳಿ Dailyvlog ಶುರು ಮಾಡಿದ್ದೇನೆ. So keep watching. ಇವತ್ತೊಂದು ಇದೊಂದು ಟ್ಯಾಬ್ಲೆಟ್ ಕೊಟ್ಟರು ಗೈಸ್, ಇದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಇದು ಕೂಡ ಆ್ಯಕ್ಚುಲಿ ತೊಗೊಳ್ಲಿಕ್ಕಿತ್ತು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ, ಅವರ ಜೊತೆ ಇಲ್ಲ ಅಂತ, ಹಾಗಾಗಿ ಮೆಡಿಕಲಿಂದ ತೊಗೊಂಡೆ ಪ್ರೈವೇಟ್. ಆ್ಯಂಡ್ this one ನಂದು ಫ್ರೆಂಡ್ ಸಜೆಸ್ಟ್ ಮಾಡಿದ್ಲು, ಇದನ್ನೊಮ್ಮೆ ತಗೋ, ನಂಗೆ 1.5 ತಿಂಗಳಿಂದ ಇತ್ತು ಕಫ ಕೆಮ್ಮು ಎಲ್ಲ ಕಡಿಮೆ ಆಗಿದೆ ಅಂತ. ಇವತ್ತು ಹೋದೆಲ್ಲ, ಹಾಗಾಗಿ ತೊಗೊಂಡೆ ಗೈಸ್. ನೋಡ ಹೇಗೆ ವರ್ಕ್ ಆಗುತ್ತಿದ್ದು ಅಂತ. ಇದು ನೋಡಿ ಇಲ್ಲಿ. Good morning guys, tablet ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ಫ್ರೆಂಡ್ ಒಬ್ಬಳು ನನ್ನ Vlog ನೋಡಿ ಒಂದು ಸಿರಪ್ ಕಳಿಸಿದ್ಲು, ಅದನ್ನ ತಗೊಂಡೆ ನಾನು. ಅವಳಿಗೆ 1.5 ತಿಂಗಳಿಂದ ಹಾಗೆ ಇತ್ತಂತೆ ಕೆಮ್ಮು. Why not, ಇಷ್ಟೆಲ್ಲ ಟ್ರೈ ಮಾಡ್ದಲ್ಲ, ಸೊ ಇದನ್ನೇನಕ್ಕೆ ಟ್ರೈ ಮಾಡಬಾರ್ದು ಅಂತೇಳಿ ತೊಗೊಂಡು ಬಂದೆ. ನೋಡುವ ಹೇಗಾಗುತ್ತೆ ಅಂಥೇಳಿ. ಕಫ ಟೆಸ್ಟ್ ಮಾಡಿದೆ, ಎಲ್ಲ ನಾರ್ಮಲ್ ಇದೆ. ಬ್ಲಡ್ ಟೆಸ್ಟ್ ಮಾಡಿದೆ, ಅದರಲ್ಲೂ ನಾರ್ಮಲ್ ಇದೆ. ಎಂಥ ಪ್ರಾಬ್ಲಮ್ ಅಂತಲೇ ಅರ್ಥ ಆಗ್ತಿಲ್ಲ, ಸಾಕು ಸಾಕಾಗೋಗಿದೆ ಈ ಕೆಮ್ಮಿಂದ. ಇವತ್ತು ನಾನು ವಾಕಿಂಗ್ ಕೂಡ ಹೋಗೋಕ್ಕಾಗಲ್ಲ, because ಒಂಥರ ಉಸಿರಾಡಬೇಕಾದ್ರೆ ಒಂಥರ ಕುಯ್ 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 ಅಂತ ಆಗ್ತದೆ. ಮೇಲ್ಗಡೆ ಉಸಿರಾಡಬೇಕಾದ್ರೆ ಹಾಗೆ, ಕೆಳಗಡೆ ಉಸಿರಾಡಬೇಕಾದ್ರೆ ಹಾಗೆ ಆಗ್ತಾಯಿದೆ. ಹಾಗಾಗಿ ವಾಕ್ ಮಾಡಬೇಕಾದ್ರೆ ತುಂಬ ಸುಸ್ತಾಗ್ತದೆ, ಮತ್ತು ಉಸಿರು ತೊಗೊಳ್ಳಿಕ್ಕೇ ಕಷ್ಟ ಆಗ್ತದೆ. ಏನು ಅಂತಲೇ ಹೋಗ್ತಾಯಿಲ್ಲ ತಲೆಗೆ. ನೋಡುವ, ಇವಾಗ ಸಿರಪ್ ತೊಗೊಳ್ತೇನೆ. ಆ್ಯಂಡ್ ಮತ್ತೆ 3 ಗಂಟೆಗೆ ಬ್ಲೌಸಿಗೆ ಹೋಗ್ಲಿಕ್ಕಿದೆ ಲಾಯ್ಲಕ್ಕೆ, ಹಾಗಾಗಿ ಡ್ರೆಸ್ ಚೇಂಜ್ ಮಾಡಲ್ಲ, ಹಾಗೇನೇ ಇರಲಿ ಅಂತೇಳಿ. ಸೊ ಇವಾಗ ಸ್ವಲ್ಪ ಸಿರಪ್ ಅಂತ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಳ್ಬೇಕು ಗೈಸ್. ಓಕೆ, ಆಮೇಲೆ ಸಿಗ್ತೇನೆ ಗೈಸ್. ಆ್ಯಂಡ್ ಬ್ಲೌಸ್ ಹೇಗಾಗಿದೆ ಅಂತೆಲ್ಲ ತೋರಿಸ್ತೇನೆ ನಾನು. ಇಷ್ಟರವರೆಗೆ ತೋರಿಸಿರಲಿಲ್ಲ ನನ್ನ ಸಾರಿ ಬ್ಲೌಸ್ನ, ಆ್ಯಂಡ್ ಇವತ್ತು ತೋರಿಸ್ತೇನೆ ನಾನು. Okay, hello guys, welcome back. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಇವತ್ತು 10 ಫ್ರೈಡೆ ಗೈಸ್. ಟೈಮ್ ಆಗಿದೆ 11:20 ಹತ್ರ ಆಗಿದೆ. ಸೊ ನಾನು ಹೊರಟಿರೋದು ನಿನ್ನೆನೇ ಬ್ಲೌಸ್ ತೊಗೊಂಡು ಬರಲಿಕ್ಕೆ ಅಂತ ಹೋದೆ, ಆಗಿಲ್ಲ. ಸೊ ಆಫ್ಟರ್ನೂನ್ ಅಂತ ಹೇಳಿದರು. ಆಫ್ಟರ್ನೂನ್ ನಂತರ ನನಗೆ ಸ್ವಲ್ಪ ಮೀಟಿಂಗ್ ಅದು ಇದೆಲ್ಲ ಇತ್ತಲ್ವ, ಹಾಗಾಗಿ ಹೋಗೋಕ್ಕಾಗಿಲ್ಲ, ಮತ್ತು ಲಾಗ್ ಕೂಡ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಇವಾಗ ತೊಗೊಂಡು ಬರ್ಲಿಕ್ಕೆ ಹೋಗುವ ಅಂತೇಳಿ ಹೊರಟಿದ್ದೇನೆ. ಆ್ಯಂಡ್ ನಮಗೆ 2 ಡೇಸಿಂದ ನೀರಿಲ್ಲ ಗೈಸ್, ಕಷ್ಟ ಆಗ್ತಿದೆ. ಸೊ ನಿನ್ನೆ ಕರೆಂಟ್ ಇರಲಿಲ್ಲ, ಅದಕ್ಕಿಂತ ಮುಂಚೆನೂ ಮೊನ್ನೆನೂ ನೀರು ಬಂದಿರಲಿಲ್ಲ. ಆ್ಯಂಡ್ ಇವತ್ತು ಕರೆಂಟ್ ಇದೆ, thank god. Friday ನಿನ್ನೆ ತೆಗೆದಿದ್ದಾರಲ್ಲ, ಹಾಗಾಗಿ ಇವತ್ತಿದೆ. ಆ್ಯಂಡ್ ಬೇಗ ಹೋಗಿ ಬರಬೇಕು, ಪಾತ್ರೆ ಎಲ್ಲ ತೊಳಿಲಿಕ್ಕೆ ಹಾಗೇ ಇದೆ. ಗುಡಿಸಿ ಅನ್ನಕ್ಕೆಲ್ಲ ನೀರಿಟ್ಟು ಅಕ್ಕಿಯೆಲ್ಲ ಹಾಕಿ ಆಯಿತು. ಪಾತ್ರೆ ಎಲ್ಲ ಹೊರಗಡೆ ಇಟ್ಟಿದ್ದೇನೆ, ಮತ್ತೆ ನೀರು ಬಂದಾಗ ರಪ್ಪ ರಪ್ಪ ತೊಳಿಬೋದು ಅಂತೇಳಿ. ಆ್ಯಂಡ್ ಬ್ಲೌಸ್ ತರುವ ಅಂತೇಳಿ ಹೊರಟಿದ್ದೇನೆ. ಇನ್ನು ಪ್ರಸಾದಿಗೆ ಕಾಲ್ ಮಾಡಬೇಕು, ಹೋಗಿ ರಪ್ಪ ಹೋಗಿ ಬ್ಲೌಸ್ ತೊಗೊಂಡು ಬರೋದು ಗೈಸ್. ಅದೊಂದು ತೊಗೊಂಡು ಬಂದರೆ ಕೆಲಸ ಮುಗೀತು. ಆ್ಯಂಡ್ ಕಲ್ಸಕ್ಕರೆ ನಿನ್ನೆ ನನ್ನ ಫ್ರೆಂಡ್ ಹೇಳಿದ್ಲಲ್ವ, ಅದೊಂದು ಸಿರಪ್ ತಗೋ ಅಂತೇಳಿ. ಅದು ತಗೊಂಡು ಮಚ್ ಬೆಟರ್ ಇದೆ. ಸೊ ಆ್ಯಂಡ್ ಬ್ಲ್ಯಾಕ್ ಕಲರ್ ಎಂತಿದು ಕಲ್ಸಕ್ಕರೆ ತಗೊಳ್ಳಿಕ್ಕೆ ಹೇಳಿದ್ಲು. ಸೊ ಮಾನ್ಯನ ಜೊತೆ ಹೇಳಿದ್ದೆ, ಪಾಪ ಮಾನು ತಂದು ಕೊಟ್ಟಿದ್ದಾಳೆ, ಅದನ್ನೇ ಬಾಯಿಯಲ್ಲಿ ಹಾಕ್ಕೊಂಡಿದ್ದೇನೆ. ಸೊ ಅವಳು ಹೇಳಿದ್ಲು, ನಿಶ್ಮಿತಾ ಅಂತೇಳಿ ನನ್ನ ಫ್ರೆಂಡು, ನಮ್ಮೂರಿನವರೇ. ಸೊ ಹಾಗಾಗಿ ಅದನ್ನ ತೊಗೊಂಡು ಇವಾಗ ಬಾಯಲ್ಲಿ ಹಾಕ್ಕೊಂಡಿದ್ದೇನೆ, ಅದನ್ನೇ ಜಗಿತಿದ್ದೇನೆ ಇವಾಗ. ಆ್ಯಂಡ್ ಹೋಗುವ ಗೈಸ್, ಹೋಗಿ ಬ್ಲೌಸ್ ತೊಗೊಂಡು ಬರುವ. ಟೋಟಲಾಗಿ ಬ್ಲೌಸಿಗೆ 3000 ಎಷ್ಟು ಗೈಸ್ ನೆನಪಾಗ್ತಿಲ್ಲ, ವೀಟ್ ನಾನು ನೋಡ್ತೇನೆ, ಬರ್ದಿಟ್ಟಿದ್ದೆ, ನಂಗೆ ನೆನಪು. ಅದೇ ಹೇಳಿದೆ, ಈ ಟೆನ್ಷನಲ್ಲೆಲ್ಲ ನಾವು ಎಲ್ಲ ಮರ್ತೋಗುತ್ತೆ, ಪ್ರಾಪರಾಗಿ ಲಾಗು ಮಾಡೋಕ್ಕಾಗ್ತಾ ಇಲ್ಲ, ಟೈಮು ಕೊಡೋಕ್ಕಾಗ್ತಾ ಇಲ್ಲ. ಸೊ ಸಾರಿ ಪ್ರೀ ಪ್ಲೀಟಿಗೆಲ್ಲ ಬಂದಿದೆ, ಮಾನುದೆಲ್ಲ ಕೊಟ್ಟಿದ್ದಾಳೆ, ಅಮ್ಮಂದು ಮಾಡಲಿಕ್ಕಿದೆ. ಆ್ಯಂಡ್ ಇವತ್ತು ಬಂದಾದ ನಂತರ ನಂದು ನೋಡ್ಬೇಕು ಯಾವಾಗ ಮಾಡೋದು ಅಂತ ಹೇಳಿಲ್ಲ. ಸೊ ಹಾಗಾಗಿ ಫುಲ್ ಬ್ಯುಸಿ. ಸೊ ಬ್ಲೌಸ್ ಇತ್ತು ಟೋಟಲಾಗಿ ಅಶುದು 800 ರುಪೀಸ್ ಆಗಿದಂತೆ, ನಂದು 2900 ರುಪೀಸ್ ಆಗಿದೆ ಬರ್ತಿ. ಸೊ ಎರಡು ಬ್ಲೌಸಿಗೆ ನೋಡ್ಬೇಕು ಏನೆಲ್ಲ ಮಾಡಿದ್ದಾರೆ ಅಂತೇಳಿ. ಸೊ ಹೋಗ್ತಾ ತೊಗೊಂಡು ಬರ್ತೇನಲ್ಲ ಬ್ಲೌಸ್, ಆವಾಗ ತೋರಿಸ್ತೇನೆ ಗೈಸ್. ಅಲ್ಲೇನಾದರೂ ವ್ಲಾಗ್ ಮಾಡೋಕ್ಕಾದ್ರೆ ಮಾಡ್ತೀನಿ. ಓಕೆ, ಕೀಪ್ ವಾಚಿಂಗ್. ಅಂದರೆ ಗೈಸ್ 12:15 ಇತ್ತು. ಆ್ಯಂಡ್ ಸಾರಿ ಇಲ್ಲಿದೆ, ಇದೊಂದು ಪಾರ್ಸಲ್ ಇತ್ತು, ಅದನ್ನು ತೊಗೊಂಡು ಬಂದೆ. ಆ್ಯಂಡ್ ಅಜ್ಜಿ ಎಂಕ್ ಬೋರ್ಡ್ ಮೂಲೆ. ಆ್ಯಂಡ್ ಅಜ್ಜಿಗೆ ಮತ್ತು ನನಗೊಂದು ಪಪ್ಸ್ ತೊಗೊಂಡು ಬಂದೆ, ಒಂದು ಪ್ರಸಾದಿಗೆ ಕೊಟ್ಟೆ. ಸೊ ಬ್ಲೌಸ್ ತೋರಿಸ್ತೇನೆ ಆ್ಯಂಡ್ ಹೇಗಾಗಿದೆ, ಹೇಗಿದೆ ಫಿಟ್ಟಿಂಗ್ ಎಲ್ಲ ಅಂತೇಳಿ ಹಾಕ್ಕೊಂಡು ನೋಡಬೇಕು. ಅಲ್ಲಿ ಜಸ್ಟ್ ಕೈ ಮಾತ್ರ ಹಾಕಿ ನೋಡಿದೆ, ಒಂದು ಸ್ವಲ್ಪ ಲೂಸ್ ಇತ್ತು, ಫಿಟ್ಟಿಂಗ್ ಮಾಡಿ ಕೊಟ್ಟರು. ಸೊ ಇವಳು ನೋಡಿ ಬಂದು ಓಡಿ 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 ಓಡಿ. ಹಾಯ್ ಮಾಡಿ ಎಲ್ರಿಗೂ, ಹಾಯ್ ಮಾಡು, ಹಾಯ್, ಗುಡ್ ಮಾರ್ನಿಂಗ್. ಅಕ್ಕನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೇಳು. ಹಾಂ ಮಾಡಿ. ಸೊ ತೋರಿಸ್ತೇನೆ ಗೈಸ್, ತೊಗೊಂಡು ಬಂದಿದೆ ನೋಡಿ. ಡಿನ್ನರ್ ಇದ್ದು, ಅಂದರೆ ಹುಡುಗನ ಕಡೆ ಹೋಗ್ತೇವಲ್ಲ ನಾವು ರಿಸೆಪ್ಷನ್ಗೆ, ಅಲ್ಲಿದ್ದು ಸಾರಿ ಗೈಸ್ ಇದು. ಆ್ಯಂಡ್ ಇದು ಸಾರಿ ತೋರಿಸ್ತೇನೆ. ಅದ್ರದ್ದು ಬ್ಲೌಸ್ ಸಿಂಪಲ್ ಗೈಸ್, ಏನು ಡಿಸೈನ್ ಗಿಸೈನ್ ಏನು ಇಡ್ಸಿಲ್ಲ ನಾನು ನೋಡಿ. ಈ ಥರ ಸಿಂಪಲ್, ಕೈಗೂ ಅಷ್ಟೇ ಏನು ಇಡ್ಸಿಲ್ಲ, ಸಿಂಪಲ್ ಆ್ಯಂಡ್ ಸಿಂಪಲ್ <laughs> ನೋಡಿ ಇಷ್ಟೇ. ಇದು ಅದರದ್ದು ಬ್ಲೌಸು ಆಯಿತಾ. ಆ್ಯಂಡ್ ಇದು <clears throat> ಅಶ್ರುದು, ಇದು ಅಳತೆಗೆ ಕೊಟ್ಟಿದ್ಲಲ್ವ, ಇದು ಅಳತೆಗೆ. ಆ್ಯಂಡ್ ಇದು ಬ್ಲೌಸು ಅವಳದು ಕೂಡ ಸಿಂಪಲ್. ಆ್ಯಂಡ್ ಪೈಪಿಂಗ್ ಇಡಿಸಿದ್ದಾರೆ ಅಷ್ಟೇ. <clears throat> ಅದರಲ್ಲಿ ಹೇಗಿದೆ ಹಾಗೆ ಬೇಕು ಅಂತ ಹೇಳಿದ್ಲು ಅವಳು. ಸೊ ಅದರಲ್ಲೂ ಪೈಪಿಂಗ್ ಇದೆ, ಇದರಲ್ಲೂ ಪೈಪಿಂಗ್ ಇದೆ ಗೈಸ್. ಇದು ಫುಲ್ ಕೈಗೆ ಈ ಥರ ಬರಬೇಕು, ಅದು ಚಂದ ಕಾಣ್ತದೆ, ಲುಕ್ ಬರುತ್ತೆ. ಸೊ ಇದು ಆ್ಯಂಡ್ ಫಾಲ್ ಮತ್ತು ಇಲ್ಲಿ ಕುಚ್ಚು ಇಡಿಸಿದ್ದಾರೆ ನೋಡಿ, ಕುಚ್ಚು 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 ಈ ಥರ ಇಡಿಸಿದ್ದಾರೆ ಗೈಸ್.
ಸೊ ಇದು ಹರ್ಷದ್ದು. ಆ್ಯಂಡ್ ಫೈನಲಿ ನನ್ನ ಸಾರಿ ನೀವು ಯಾರು ನೋಡಲಿಲ್ಲಲ್ಲ, ಅಬಚಲು ಅಕ್ಕನ sari. And this is my sari guys, pure Kanjeevaram sari ನಂದು. ಸೊ ಇದು ಇನ್ನೂ ಲೈಟಿಂಗಿಗೆ ಸಖತ್ತಾಗಿ ಕಾಣುತ್ತೆ ಗೈಸ್. ಆ್ಯಕ್ಚುಲ್ ಪ್ರೈಸ್ ಇದ್ದದ್ದು 6800 ರುಪೀಸ್, ಬಟ್ ನನಗೆ ಆಫರಲ್ಲಿ 4800 ರುಪೀಸಿಗೆ ಆಗಿದೆ ಗೈಸ್. ಆ್ಯಂಡ್ ಈ ಥರ ಕುಚ್ಚಿಡ್ಸಿದ್ದೇನೆ ಇದಕ್ಕೆ ನೋಡಿ, ಹೀಗೆ ಕುಚ್ಚಿಡ್ಸಿದ್ದೇನೆ. ಆ್ಯಂಡ್ ಫಾಲ್ ಕೂಡ ಇಟ್ಟಿದ್ದಾರೆ. ಏನಕ್ಕೆ ಬಾಯಿ ಕಟ್ತಾ ಇದೆ? ಓವರ್ ಆಲ್ ಫುಲ್ ಬಾಡಿ ಈ ಥರನೇ ಇದೆ ಗೈಸ್. ಸಿಲ್ವರ್ ಝರಿ ಇದೆ ನೋಡಿ. ನನ್ನ ಸಾರಿ ತೋರಿಸಿರಲ್ಲ ಆ್ಯಕ್ಚುಲಿ, ಇವತ್ತು ತೋರಿಸೋಳಲ್ಲ ನಾನು, ಇನ್ನು ಒನ್ ವೀಕ್ ಇದೆ ಅಲ್ಲ, ಪರವಾಗಿಲ್ಲ ಅಂತೇಳಿ ತೋರಿಸ್ತಿದ್ದೇನೆ. ಆ್ಯಂಡ್ ಇದು ನಾನು ಉಡುಪಿ ಜಯಲಕ್ಷ್ಮಿಯಲ್ಲಿ ತೊಗೊಂಡಿರೋದು ಗೈಸ್. ಸೊ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ, ಓಕೆ? ನೋಡಿ ಈ ಥರ ಇದೆ. ಕ್ಯಾಮರಾ ಜಸ್ಟಿಫೈ ಮಾಡ್ತಾ ಇಲ್ಲ ಇದನ್ನ, ಹಿಂಗೆ ರಿಯಲ್ ಆಗಿ ಇನ್ನೂ ಸಕ್ಕತ್ತಾಗಿದೆ. ಆ್ಯಂಡ್ ಇದ್ರದ್ದು ಬ್ಲೌಸ್ ತೋರಿಸ್ತೇನೆ, ವೆಯ್ಟ್. ಆ್ಯಂಡ್ ಇದು ಬ್ಲೌಸ್ ಗೈಸ್, ಈ ಥರ ಎಂಬ್ರಾಯ್ಡ್ರಿ ಇಡ್ಸಿದ್ದೇನೆ ನೋಡಿ. ಆ್ಯಂಡ್ ಇಲ್ಲೆಲ್ಲ ಫುಲ್ಲು ವಿ ಕಟ್ ಇಡ್ಸಿದ್ದೇನೆ ಓವರ್ ಆಲ್ ಎಂಬ್ರಾಯ್ಡ್ರಿ ಈ ಥರ. ಆ್ಯಂಡ್ ಕೈಗೆ ಹ್ಯಾಂಗಿಂಗ್, ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಿರೋದು ಈ ಥರ ಹ್ಯಾಂಗಿಂಗ್ ಗೈಸ್. ನೋಡು ಹೇಗೆ ಕಾಣುತ್ತೆ ಅಂತೇಳಿ. ಆ್ಯಂಡ್ ಇಲ್ಲೊಂದು ಈ ಥರ ಕಟ್ಟಲಿಕ್ಕೆ ಇಟ್ಟಿದ್ದೇನೆ, ಆ್ಯಂಡ್ ಇಲ್ಲೊಂದು ಇಡ್ಸಿದ್ದೇನೆ. So this is my sari blouse. ಕಾಣಿಸ್ತಿದೆಯಾ ಈ ಥರ embroidery guys, V cut, full V cut. See, ಇವಳು ಕೂಡ ಬಂದ್ಲು ನಮ್ಮದು ಚಿನ್ನುಮರಿ. ಸೊ ಫ್ರಂಟಲ್ಲಿ ಇಲ್ಲಿವರೆಗೂ ಬರುತ್ತೆ ವಿ ಕಟ್ ಇದು. ಕೈ ಇದ್ರದ್ದು ಬಾಲ ಈ ಥರ ಕೈ ಗೈಸ್. ಇನ್ನು ಹಾಕಿ ನೋಡಬೇಕು ಯಾವ ರೀತಿ ಆಗಿದೆ ಅಂತೇಳಿ. Good morning, welcome back. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸೊ ಬ್ಯುಸಿ ಇರೋದ್ರಿಂದ ಆಗ್ತಾಯಿಲ್ಲ ಗೈಸ್ ವ್ಲಾಗ್ ಮಾಡೋಕ್ಕೆ. ಆ್ಯಂಡ್ ನಿನ್ನೆ ಒಂದು ಸಂಜೆ ಮೀಟಿಂಗ್ ಇತ್ತು. ಆ್ಯಂಡ್ ಆ ಮೀಟಿಂಗ್ ಏನು ಅಂತೇಳಿ ನಾನು ಅಪ್ಕಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ನನ್ನ ಯೂಟ್ಯೂಬ್ ಚಾನಲ್ ಅದನ್ನ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಇವತ್ತು ಸ್ಯಾಟರ್ಡೆ ಗೈಸ್, 11ನೇ ತಾರೀಕು, ಟೈಮ್ ಆಗಿದೆ 9:45. ಆ್ಯಂಡ್ ಬ್ರೇಕ್ಫಾಸ್ಟೆಲ್ಲ ಆಯಿತು, ಸಾರಿ ಎಲ್ಲ ಪ್ರೀ ಪ್ಲೀಟಿಗೆ ಬಂದಿದೆ, ಇನ್ನು ಶುರು ಮಾಡಬೇಕು. ಇವತ್ತು ಸ್ಯಾಟರ್ಡೆ, ಇವತ್ತು ಮಾಡೋಕ್ಕಾಗುತ್ತೆ ನನಗೆ, ನಾಳೆ ಆಗಲ್ಲ ಸಂಡೇ. ನಾಳೆ ಮೊನ್ನೆಯಿಂದ ಪ್ರಾಕ್ಟೀಸೇ ಮಾಡಿಲ್ಲ, ಸೊ ಪ್ರಾಕ್ಟೀಸ್ ಮಾಡಬೇಕು. ನಾಳೆ ಪ್ರಾಕ್ಟೀಸ್ ಮಾಡೋದಿದ್ದರೆ ಕ್ಯಾನ್ಸಲ್ ಮಾಡಬೇಕಷ್ಟೇ. ಸೊ ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ, ನೋಡ್ಬೇಕು, ನಾಳೆ ಪ್ರಾಕ್ಟೀಸ್ ಮಾಡಬೇಕು. ಆ್ಯಂಡ್ ಮಂಡೇ ಆಗಲ್ಲ, ಮಂಡೇ ನಾನು ಬ್ಯುಸಿ ಇದ್ದೇನೆ, ಯಾರ ಸಾರಿ ಪ್ಲೀಟಿಂಗು ನನಗಾಗಲ್ಲ. ಮಂಗಳವಾರ ಮತ್ತು ಬುಧವಾರ 2 ದಿವಸ ಇದೆ, ಮಂಗಳವಾರ ಮತ್ತು ಬುಧವಾರ 2 ದಿವಸದಲ್ಲಿ ಕೊಟ್ಟಿರೋದು ಪ್ರೀ ಪ್ಲೀಟ್ ಮಾಡಬೇಕು. ಆ್ಯಂಡ್ ಬುಧವಾರ ಗುರುವಾರ ನಂತರ ನಾನು ಯಾರ ಸಾರಿ ಮುಟ್ಟಲ್ಲ. ಗುರುವಾರ, ಶುಕ್ರವಾರ, ಶನಿವಾರ 3 ದಿವಸ ನನಗೆ ಟೈಮ್ ಬೇಕು ನನಗೆ.
ಇಲ್ಲದಿದ್ದರೆ ನನಗೆ ನಾನು ಟೈಮ್ ಕೊಡೋದಿದ್ದರೆ ಲಾಸ್ಟ್ ಮೂಮೆಂಟಿಗೆ ನಾನು ಏನು ಹೊರಡಬೇಕು ಅಂದ್ಕೊಂಡಿದ್ದದ್ದು ಆಗೋದೇ ಇಲ್ಲ ಯಾವತ್ತು. ಬೇರೆಯವ್ರನ್ನ ಹೊರಡಿಸಿ, ಬೇರೆಯವರಿಗೆ ಸ್ಯಾರಿ ಡ್ರೈಪ್ ಮಾಡಿ, ಬೇರೆಯವರಿಗೆ ಮೇಕಪ್ ಮಾಡಿ, ಅದು ಇದು ಮಾಡಿ ನನಗೆ ಲಾಸ್ಟಿಗೆ ಪ್ರಾಪರಾಗಿ ಹೊರಡೋಕ್ಕಾಗಲ್ಲ ಗೈಸ್, ಟೈಮೇ ಕೊಡೋಕ್ಕಾಗಲ್ಲ ನನಗೆ. ಹಾಗಾಗಿ ಬುಧವಾರ ಲಾಸ್ಟ್, ಗುರುವಾರ, ಶುಕ್ರವಾರ, ಶನಿವಾರ ಯಾರು ಸಾರಿನೂ ತೊಗೊಳ್ಳಲ್ಲ ಆ್ಯಂಡ್ ಮಾಡಲ್ಲ ಅಂತೇಳಿ ಡಿಸೈಡ್ ಮಾಡಿದ್ದೇನೆ. ಸೋಮವಾರನೂ ಆಗಲ್ಲ, ಸೋಮವಾರ ನಾನು ಬ್ಯುಸಿ ಇದ್ದೀನಿ. ಸೊ ಇವತ್ತು ಶನಿವಾರ, ಇವತ್ತು ಆದಷ್ಟು ನೋಡಿ ಅಲ್ಲಿ ರಾಶಿ ಬಿದ್ದಿದೆ, ಸಾಲಲ್ಲಿದೆ. ನಂದು ಇದೆ ಎರಡು, ನಂದು ನಾನು ಬುಧವಾರ ಮಾಡ್ಕೋತೇನೆ. ಸೊ ನನಗದೊಂದು ಸ್ಟ್ಯಾಂಡ್ ಬೇಕಿತ್ತು ಗೈಸ್, ಅದು ನೋಡಬೇಕೇನು ತೊಗೊಳ್ಳೋದ ಬೇಡ ಅಂತೇಳಿ. ಮಿಕ್ಕಿದ್ದು ಮಾನ್ಯಂದು ಬಂದಿದೆ, ಇನ್ನೊಂದು 2-3 ಜನದ್ದು ಬಂದಿದೆ. ಸೊ ಅದನ್ನೆಲ್ಲ ಪ್ರೀಪ್ಲೀಟ್ ಮಾಡಬೇಕು. ಅದನ್ನೆಲ್ಲ ವೀಡಿಯೋ ಮಾಡ್ತಾ ಮಾಡೋಕ್ಕಾಗಲ್ಲ, because ನನಗೆ ಬೇರೇನು ಕೆಲಸ ಇದೆ, ಮನೆ ಕೆಲಸ ಮಾಡ್ಕೊಂಡು ಅದನ್ನ ಮಾಡಬೇಕು ನಾನು. ಇದು ಮಾನು ಸಾರಿ, ಏನು ಹೇಳೋದು ಇದಕ್ಕೆ, ಆಫ್ ವೈಟ್ ಮತ್ತು maroon colour guys. And full ತೋರಿಸಲ್ಲ, ನಾಳ್ದವಳು ವೇರ್ ಮಾಡ್ತಾಳಲ್ಲ. ಆ್ಯಂಡ್ ಇದು ಅಮ್ಮಂದು, ಆ್ಯಂಡ್ ಇದೆರಡು ನಂದು. ಇದು ನಾನು ಬುಧವಾರ, ಸಾರಿ ಮಂಗಳವಾರ ಎಲ್ಲ ಬುಧವಾರ ಮಾಡ್ಕೋತೇನೆ. ಇದೊಂದು ಸಾರಿ, ಅದೊಂದು ಸಾರಿ, ಇನ್ನೆರಡು ಸಾರಿ ಇದೆ, ಅದನ್ನು ಕೂಡ ಪ್ರೀಪ್ಲೀಟ್ ಮಾಡಬೇಕು. ಸೊ ಇವಾಗ ಇದೆರಡನ್ನ ನಾನು, ಇದು ಕೂಡ ಲೂಸ್ ಆಗುತ್ತೆ ನನಗೆ ಬಾಡಿ ಸ್ವಲ್ಪ, ಇದೆರಡನ್ನ ನಾನು ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಕೊಂಡು ಬರಬೇಕು. ಕೆಲಸ ಆದ ನಂತರ ಹೋಗ್ಬೇಕು ಗೈಸ್. ಆ್ಯಂಡ್ ವಾರ್ಡ್ರೂಮ್ ಕೂಡ ನೋಡಿ ಕ್ಲೀನ್ ಮಾಡಬೇಕು. ಮೊನ್ನೆ ಅಷ್ಟೆಲ್ಲ ಕ್ಲೀನ್ ಮಾಡಿಟ್ಟೆ, ಅದು ಇದು ತೆಗೆದು ವಾಪಸ್ ಹಾಗೆ ಆಗಿದೆ. ಸೊ ಅದನ್ನು ಕೂಡ ಕ್ಲೀನ್ ಮಾಡಬೇಕು. ಆ್ಯಂಡ್ ಇಲ್ಲಿ ನಂದು ಮೆಹಂದಿದ್ದು ಔಟ್ಫಿಟ್ ಗೈಸ್, ವೇಟ್ ತೋರಿಸ್ತೇನೆ. ಇದು ಟಾಪ್ ತೊಗೊಂಡಿದ್ದೇನೆ, ಇದು ನಾನು ತೋರಿಸ್ತೇನೆ ಇಲ್ವೋ ಗೊತ್ತಿಲ್ಲ ನನಗೆ ವ್ಲಾಗಲ್ಲಿ. ಇದು ಮೆಹಂದಿದ್ದು ಕುಸುಮಂದು ಲೆಮನ್ ಯೆಲ್ಲೋ ಕಲರ್ ಇದೆ. ಪೂರ್ತಿ ಎಲ್ಲ ತೊಗೊಳ್ಳಿಲ್ಲ ನಾನು, ಲೆಮನ್ ಎಲ್ಲ ಚೆನ್ನಾಗಿ ಕಾಣುತ್ತೆ ಅಂತೇಳಿ. ಆ್ಯಂಡ್ ಇದಕ್ಕೆ ಒಂದು ವೈಟ್ ಲೆಗ್ಗಿನ್ಸ್ ಹಾಕಬೇಕು, ತೊಗೋಬೇಕು ಅದು ಕೂಡ. ಸೊ ಅಷ್ಟೇ ಗೈಸ್, ನಂದು ಇಲ್ಲಿ ನೋಡಿ ಮೆಹಂದಿಗೆ ಹಾಕುವ ಲೆಹಂಗ ಇಲ್ಲಿ ಇಟ್ಟಿದ್ದೇನೆ. ಅದು ಸದ್ಯಕ್ಕೆ ಇವಾಗ ವೇರ್ ಮಾಡೋಕ್ಕಾಗಲ್ಲ, ಮೆಹಂದಿ ದಿವಸ ಡ್ಯಾನ್ಸ್ ಮಾಡಬೇಕಾದ್ರೆಲ್ಲ ಕಾಲಿಗೆ ಸಿಕ್ಕಾಕೊಳ್ತದೆ, ಹಾಗಾಗಿ. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಇನ್ನು ಮೊನ್ನೆದು 3 ಡೇಸ್ ಇದು ವ್ಲಾಗ್ ಇದರಲ್ಲಿದೆ, ಸ್ವಲ್ಪ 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 ಪ್ರಾಪರಾಗಿ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ. ಸ್ಟಿಕ್ಕರ್ ಹೋಯ್ತಾ? ಓ ಶಿಟ್, ಇದೇ ಆಯಿತು ಗೈಸ್, ಬ್ಯುಸಿ ಮೀಟಿಂಗ್ ಅದು ಇದು ಅಂತಲೇ ಆಯಿತು. ಇನ್ನು ಬಂದಿರೋ ಸಾರಿ ವಾಪಸ್ ಕೊಡೋಕ್ಕಾಗಲ್ಲ, ಪ್ರೀಪ್ಲೀಟ್ ಮಾಡಿ ಕೊಡಲೇಬೇಕಾಗ್ತದೆ. ಅಷ್ಟೇ ಗೈಸ್, ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದನ್ನ ಮರಿಬೇಡಿ. Thanks for watching. Blouse ಹೇಗಾಗಿದೆ ಅಂತೆಲ್ಲ ನಂಗೆ ತಿಳಿಸಿ. ನಾಳ್ದು ವೇರ್ ಮಾಡಿದಾಗ ಕಂಪ್ಲೀಟ್ ಬ್ಲೌಸ್, ಸಾರಿ, ನನ್ನ ಜ್ಯುವೆಲ್ರಿ ಎಲ್ಲನೂ ನಾನು ತೋರಿಸ್ತೇನೆ ಕಂಪ್ಲೀಟಾಗಿ. ಸೊ ಈ ಥರನೇ ರೆಡಿ ಆಗಬೇಕು ಅಂತ ಒಂದು ಇಮ್ಯಾಜಿನೇಷನ್ ಇದೆ. ಆ್ಯಂಡ್ ನನ್ನ ಮದುವೆ ಬಿಟ್ಟರೆ ಬೇರೆ ಮದುವೆಗೆ ಒಂದು ಎಕ್ಸೈಟ್ಮೆಂಟಾಗಿ ಇಷ್ಟೊಂದು ಪ್ರಿಪೇರ್ ಮಾಡಿದ್ದು ಇದು ಫಸ್ಟ್ ಟೈಮ್ ಅನಿಸುತ್ತೆ ನಾನು. ಆ್ಯಂಡ್ ಮೆಹಂದಿ ಕೂಡ ಇಡಬೇಕು ಅಂತಿದ್ದೇನೆ. ನನ್ನ ನಾನು ಮುಂಚೆ ಎಲ್ಲ ಮದುವೆಗೆ ಹೋದಾಗ ಮೆಹಂದಿಯೆಲ್ಲ ಇಡಲ್ಲ, ಯಾರ ಮದುವೆಗೆ ಹೋದರು. ನನ್ನ ಮದುವೆಗೆ ಇಟ್ಟಿದ್ದೆ ಲಾಸ್ಟ್ ನಾನು. 2 ಇಯರ್ಸ್ ಆದ ನಂತರ ಮತ್ತೆ ಇಡ್ತಿದ್ದೇನೆ ಮೆಹಂದಿ. ಅದೊಂದು ಖುಷಿ. ಮೆಹಂದಿ ಇಡೋಕ್ಕೂ ಬರಲಿಕ್ಕೆ ಹೇಳಿದ್ದೇನೆ ಒಬ್ಬರು ಮುಸ್ಲಿಮು, ಮಾನ್ಯಂದು ಫ್ರೆಂಡ್ನ, ಮುಸ್ಲಿಮ್ ಅವಳು. ಸೊ ಹಾಗಾಗಿ ಅವ್ರು ಚೆನ್ನಾಗಿರ್ತಾರಲ್ಲ, ಹಾಗಾಗಿ ಅವಳನ್ನೇ ಬರಲಿಕ್ಕೆ ಹೇಳಿದ್ದೇನೆ. ಅದು ಶುಕ್ರವಾರ ಇಡೋದು ಅಂತ ಹೇಳಿ ಡಿಸೈಡ್ ಮಾಡಿದ್ದೇವೆ. Because ಶನಿವಾರ ಮೆಹಂದಿ ಆಗಿರೋದ್ರಿಂದ ನಮಗೆ ಶನಿವಾರ ಪೂಜೆ, ಅಲ್ಲಿ ಪೂಜೆ ಇದೆ. ಆ್ಯಂಡ್ ಮತ್ತು ಅದು ಇದು ಅಂತ ಕೆಲಸ ಕೆಲಸ ಅಂತೆಲ್ಲ ಓಡಾಡಲಿಕ್ಕೆ ಮತ್ತು ಡ್ಯಾನ್ಸ್ ಎಲ್ಲ ಮಾಡಬೇಕಾದ್ರೆ ನೈಟು 1:30 2 ಗಂಟೆ ಆಗುತ್ತೆ. ಮತ್ತೆ ಇಲ್ಲಿ ಮೆಹಂದಿ ಇಟ್ಟು ಅದು ಒಣಗಿ ಬೆಳಿಗ್ಗೆ ಬೇಗ ಏಳಕ್ಕಾಗುತ್ತೆ. ಸೊ ಹಾಗಾಗಿ ನಾವು ಶುಕ್ರವಾರ ಇಟ್ಟರೆ, ಆಫ್ಟರ್ನೂನ್ ನಂತರ ಇಟ್ಟರೆ ಚೆನ್ನಾಗಿ ಒಣಗುತ್ತೆ ಆ್ಯಂಡ್ ಕಲರು ಬರುತ್ತೆ ಅಂತೇಳಿ, ಟೈಮ್ ಸೇವ್ ಆಗುತ್ತೆ ಅಂತೇಳಿ ಅಂದ್ಕೊಂಡು ನಾವು ಡಿಸೈಡ್ ಮಾಡಿ ಒಬ್ಳನ್ನ ಬರ್ಲಿಕ್ಕೆ ಹೇಳಿದ್ದೇವೆ. ಅದನ್ನೆಲ್ಲ Vlog ಮಾಡ್ತೇನೆ. ಸೊ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಬಿಡಿ. Thanks for watching. Bye.